ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಹೇಳಿ ಭಾವಿಸ್ತೀನಿ. Welcome back to my channel alokuniqueideas. ನಾನು ನಿಮ್ಮ ಜೊತೆ ಮಾಡೋ ನಮಸ್ಕಾರಗಳು. ಇವತ್ತು ರೆಡಿ ಆಗಿದ್ದೀನಿ. ಹೋಪ್ಫುಲಿ ನೆನ್ನೆ ವಾಲ್ಗಲ್ಲಿ ಹೇಳ್ದಂಗೆ ಯಾಕಾದ್ರೂ ಬಂದೀನಿ ಅನಿಸಿತ್ತು. ಯಾಕೆಂದರೆ ಅಷ್ಟು ಸೊಳ್ಳೆ, ಅಷ್ಟು ನಿದ್ದೆ ಇರಲಾರ್ದಾಗ. ಬಟ್ ಇವತ್ತು ಚೆನ್ನಾಗಿ ನಿದ್ದೆ ಆಗಿದೆ ನೋಡ್ರಿ ನಂಗೆ. ಸಂಪೂರ್ಣವಾಗಿ ನಿದ್ದೆ ಆದರೆ ಮನುಷ್ಯಗೆ ಅದೊಂದು ಫ್ರೆಶ್ ಫೀಲ್. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ನನ್ನ ರಾಯರ ಸ್ಥಳ, ನನ್ನ ಇಷ್ಟ ದೇವರದ ಒಂದು ಜಾಗ, ನಾನು ಬಂದಿರೋದೇ ಅಲ್ಲಿಗೆ ಹೋಗ್ಬೇಕಂತ. ಅದಕ್ಕೋಸ್ಕರ ನಾನು ರೆಡಿಯಾಗಿದ್ದೀನಿ. ಟಿಫನಿಗೆ ಒಂದು ಸ್ವಲ್ಪ ಉಪ್ಪಿಟ್ಟು ಪ್ರಿಪೇರ್ ಮಾಡಿ ಎಲ್ಲರನ್ನೂ ರೆಡಿ ಮಾಡಿಸಿ ಕರ್ಕೊಂಡು ಹೋಗಬೇಕು. ನೋಡೋಣ, ಇವತ್ತು ರಾಯರ ದರ್ಶನ ಮಾಡ್ಕೊಂಡು ಬರೋಣ, ಓಕೆನಾ? ಅಲ್ಲಿಗೆ ಹೋದ್ಮೇಲೆ ಅಲ್ಲಿದೆಲ್ಲ ವ್ಲಾಗ್ ಜೊತೆಗೆ ನಾನು ನಿಮಗೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ವಿತ್ ಮೀ.
ಬೇಗ ಬೇಗ ಉಪ್ಪಿಟ್ಟು ರೆಡಿ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಉಪ್ಪಿಟ್ಟು ರೆಡಿ ಮಾಡ್ತಾಯಿದ್ದೀನಿ ನಾನು. ಆ ಒಬ್ರು ಮನೆಗೆ ಹೋದರೆ ಅವ್ರ ವಸ್ತುಗಳು ಎಲ್ಲಿಟ್ಟಿರ್ತಾರಂತ ಬೇಗ ಸಿಗೋದಿಲ್ಲ. ಕನ್ಫ್ಯೂಷನ್ ಕನ್ಫ್ಯೂಷನ್ ಯಾವ ವಸ್ತು ಎಲ್ಲಿ ಸಿಗ್ತಂತ ಅಂತಂದ್ರೆ ಇವಳು ನನ್ನ ಸೊಸೆ ಬಂದು ತಲೆ ಬಾಚ್ಪ ಅಂತ ಕರೆದ್ಲು, ಬರ್ತೀನಿ ನಡಿ ಅಂತ ಹೇಳಿದೆ. ಬೇಗ ಹೋಗಿ ಬೇಗ ಬಂದ್ರೆ ಆಯ್ತು ಅಂತ ಹೇಳಿ ಉಪ್ಪಿಟ್ಟನ್ನು, ಯಾಕಂದ್ರೆ ಅದು ಕ್ವಿಕ್ ಆಪ್ಷನ್ ರೀ, ಉಪ್ಪಿಟ್ಟಂದ್ರೆ ಬೇಗ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡ್ಬೇಕಂತ ಮಾಡ್ತಾಯಿದ್ದೀನಿ ನಾನು. ಅವ್ರನ್ನೆಲ್ಲ ಸ್ನಾನಕ್ಕೆ ಕಳಿಸಿ ಬೇಗ ಬೇಗ ರೆಡಿಯಾಗಿರಿ ಅಂತ ಹೇಳಿದೆ. ನನಗೆಲ್ಲರೂ ಹೋಗೋದಿದ್ರೆ ಬೇಗ ರೆಡಿ ಆಗಬೇಕು ಅಂದರೆ ನನಗೆ ಸಮಾಧಾನ, ಇಲ್ಲಾಂದರೆ ಇಲ್ಲ. ಬಡ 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 ಕೆಲಸ ಆಗ್ಬೇಕು, ಹೋಗ್ತಿರ್ಬೇಕು. ಅದ್ರಾಗ ಮಂತ್ರಾಲಯಕ್ಕೆ ಹೋದ್ರೆ ನಂಗೆ ಕಾಲ ನಿಲ್ಲಲ್ಲ. ಹಾಗೂ ಹಿಂಗೂ ಮಾಡಿ ಉಪ್ಪಿಟ್ಟು ಮಾಡಿ ಮಂತ್ರಾಲಯಕ್ಕಂತ ಬಂದುಬಿಟ್ವಿ. ಇದು ಮಂತ್ರಾಲಯ ಎಂಟ್ರೆನ್ಸ್ ನೋಡ್ತಿದ್ರಿ ನೀವು. ಮಂತ್ರಾಲಯಕ್ಕೆ ಬರೋದಂದ್ರೆ ನನಗೆ ಅಷ್ಟು ಖುಷಿ. ಆಮೇಲೆ ನಮ್ಮ ಫ್ರೆಂಡ್ಸೂ ಮಾತಾಡ್ತಿದ್ರು, ಏನಂತಂದ್ರೆ ರಾಯಚೂರಿಗೆ ಹೋಗೋಕೆ ಬಸ್ ಫ್ರೀ ಇಲ್ಲ, ಬಸ್ ಫ್ರೀ ಇಲ್ಲ ಅಂತ. ಅದೇನು ರಾಯಚೂರೇನು ನಮ್ಮ ರಾಜ್ಯ ಬಿಟ್ಟೈತೇನಂತ ಕೇಳಿದ್ರು, ಅವ್ರು ಕೇಳಲಿಲ್ಲ. ನಾ ರಾಯಚೂರ್ವರೆಗೂ ಫ್ರೀನೇ ಬಂದೀನಿ ಬಸ್ಸಾಗ. ಆಮೇಲೆ ಅಲ್ಲಿಂದ ಗಿಲ್ಲೆಸೊಗೂರು ಅಂತ ಒಂದು ಊರು ಬರ್ತಾ, ಅಲ್ಲಿವರೆಗೂ ಫ್ರೀ ಐತಿ ಮಂತ್ರಾಲಯಕ್ಕೆ ಬರೋರ್ಗೆ ಹೇಳ್ತಿದ್ದೆ ನಾನು. ಆಮೇಲೆ ಅಲ್ಲಿಂದ ಮೂವತ್ತೈದು ರೂಪಾಯಿ ಅಷ್ಟೇ ಚಾರ್ಜು, ಮಂತ್ರಾಲಯಕ್ಕೆ ಬಂದು ರೀಚ್ ಆಗ್ತೀವಿ. ಈಗ ಭಾಳ ಚಂದ ಮಾಡ್ಯಾರ, ಭಾಳ ಚಂದ ಮಾಡ್ಯಾರ. ಮೂರು ವರ್ಷದಿಂದ ಬಂದಿದ್ದೆ ನಾನು, ಇನ್ನು ಎರಡನೇ ಮಗ ಹುಟ್ಟಿರಲಿಲ್ಲ ಅವಾಗ ಬಂದಿದ್ದೆ. ಮಂತ್ರಾಲಯಕ್ಕೆ ಬಂದು ಅಲ್ಲೇ ಮಂಚಾಲಮ್ಮನ ದೇವಸ್ಥಾನದಲ್ಲಿ ಆರತಿ ಮಾಡೋಂಥ ತಟ್ಟೆ ಕೊಟ್ಟರು, ನನಗಿಷ್ಟು ಖುಷಿ ಆಯ್ತು. ಆಮೇಲೆ ಇಲ್ಲೆಲ್ಲ ಸುತ್ತು ಬರಲಿಕ್ಕೆ ತಣ್ಣಗೆ ವ್ಯವಸ್ಥೆ ಮಾಡ್ಯಾರ. ಇಲ್ಲಿ ದೇವಸ್ಥಾನದ ಒಳಗೆ ಬಂದಾಗ ನನಗೆ ಒಂದು ಆಶ್ಚರ್ಯ ಏನಂದ್ರೆ, ಎಷ್ಟು ತಣ್ಣಗಿತ್ತಂದ್ರೆ ಅಷ್ಟು ತಣ್ಣಗಿತ್ತು ರೀ. ಟೆಂಪ್ರೇಚರು ಆರಾಮಾಗಿ ನಾರ್ಮಲಾಗಿ ಎಷ್ಟೊತ್ತಂತಂದ್ರೆ ನಾವು ಹನ್ನೆರಡುವರೆ ಒಂದು ಗಂಟೆಗೆಲ್ಲ ಬಂದೀವಿ. ಫುಲ್ ಎಲ್ಲ ಹಚ್ಚಾರ. ಇಲ್ಲೇ ನೋಡ್ತಿರ್ಬೋದು ನೀವು, ಎಲ್ ಇ ಡಿ ಫ್ಲೆಕ್ಸ್ ಕೂಡ್ಸ್ಯಾರ ಹೊರಗಡೆ. ನಾವು ಅಲ್ಲಿ ಮ ದರ್ಶನ ತೊಗೊಂಡು ಹೊರಗೆ ಬಂದ್ವಿ. ಇಲ್ಲಿ ಮಧ್ಯಾಹ್ನದ ಆರತಿ ಸಿಕ್ತು ನಮಗೆ. ಎಷ್ಟೊತ್ತು ಬೇಕಾದರೂ ಅಷ್ಟೊತ್ತು ಕುಂತು ನಾವು ಕಣ್ಣು ತೃಪ್ತಿಯಾಗಿ ದೇವ್ರ ಪೂಜೆ ನೋಡ್ಬೋದು. ಮಧ್ಯಾಹ್ನದ ಆರತಿ ಸಮಯ ಅದು ನಾವು ಅಲ್ಲಿ ಲೈವ್ ಆಗಿ ನೋಡಿದ್ವಿ ಕುಂತು. ಆಮೇಲೆ ಇನ್ನೂ ಒಂದು ಏನು ಸಂತೋಷ ಅಂತಂದ್ರೆ, ಕಣ್ಣು ಮುಚ್ಚಿ ದೇವರಿಗೆ ಸನ್ ತೃಪ್ತಿಯಾಗಿ ಕಣ್ಣು ತುಂಬ ರಾಘವೇಂದ್ರ ಸ್ವಾಮಿಯನ್ನು ನೋಡಿದೆ ನಾನು. ಆಮೇಲೆ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಬೇಕಾದ್ರೆ ಹೂ ಪ್ರಸಾದ ಸಿಕ್ತು ನನಗೆ. ಅಂದ್ರೆ ಮೇಲಿಂದ ಹೂ ಎರಡೂ ಕಡೆಯಿಂದನೂ ಹೂ ಬಿತ್ತು. ನಾನು ಅಂದ್ಕೊಂಡಿರೋ ಕೆಲಸ ಆಗ್ತೈತೆ ಅಂತ ರಾಯರು ಸೂಚನೆ ಕೊಟ್ಟರು. ನನ್ನ ಪ್ರಕಾರ ನಾನು ಎಂದೋ ಬದುಕಿ ಸತ್ತಿರಬೇಕಾದವಳು ರಾಘವೇಂದ್ರ ಸ್ವಾಮಿ ದಯೆಯಿಂದ ನಾನು ಇಲ್ಲಿವರೆಗೂ ಬದುಕಿದ್ದೀನಿ. ಪೂಜೆ ಮುಗಿಸಿ ಅಲ್ಲೆಲ್ಲ ಧರ್ಮಾಧಿಕಾರಿಗಳು ಅವರೆಲ್ಲ ಹೋಗ್ತಾ ಇದ್ದಾರಲ್ಲ, ಅಲ್ಲೇ ನಿಂತು ಆ ಕಡೆ ಈ ಕಡೆ ಜನಗಳು ನೋಡ್ಬೋದು ಅವ್ರನ್ನ. ಈ ಜೀವ ರಾಘವೇಂದ್ರ ಸ್ವಾಮಿ ಕೊಟ್ಟ ಭಿಕ್ಷೆ. ನಾನು ಸತ್ತಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಒಂದು ಹತ್ತು ಹದಿನೈದು ವರ್ಷ ಆಗಿರ್ತೈತೆ. ನನ್ನ ಮದುವೆನೂ ಆಗ್ಲಾರ್ದ ಮುಂಚೆನೇ ನಂಗೆ ಸಾಯೋ ಪರಿಸ್ಥಿತಿ ಬಂದಿತ್ತು. ಆ ಸಮಯದಾಗ ನಾನು ರಾಘವೇಂದ್ರ ಸ್ವಾಮಿಯವರ ಫೋಟೋ ಇತ್ತು ನನಗೆ ಅಡ್ಮಿಟ್ ಮಾಡಿದ ಆಸ್ಪತ್ರೆಯಾಗ. ಕಣ್ಣು ತೆಗೆದು ನೋಡಿ ರಾಘವೇಂದ್ರ ಸ್ವಾಮಿಗೆ ನೀನು ಕಲಿಯುಗದ ಕಾಮಧೇನು ಅಂತಾರೆ, ಅದು ನಂಗೆ ಗೊತ್ತಿಲ್ಲ, ನಂಗೆ ಶಕ್ತಿ ಇದ್ದರೆ ಬದುಕಿಸಂತ ನನಗೆ ಬದುಕಿಸಿದ ರಾಘವೇಂದ್ರ ಸ್ವಾಮಿ. ಅದು ಯಾವ ಉದ್ದೇಶಕ್ಕಾಗಿ ಜೀ ಭಿಕ್ಷೆ ಕೊಟ್ಟನೋ ಗೊತ್ತಿಲ್ಲ. ಏನಾದರೂ ಒಂದು ಸಾಧನೆ ಮಾಡಬೇಕು, ಅದು ಯಾವಾಗ ಆಗುತ್ತೋ ನೋಡೋಣ. ಇದೆಲ್ಲ ನಾವು ಈಗ ನೀವು ನೋಡ್ತಿರೋ ಕ್ಯೂ ಬಂದು ಊಟದ ಕ್ಯೂ ರೀ ಇದು, ಪ್ರಸಾದಕ್ಕೆ ಹೋಗೋ ಕ್ಯೂ. ಅಷ್ಟು ರಶ್ ಇತ್ತು. ನನ್ನ ಮಗನಿಗಂತೂ ಹೆಗಲ ಮ್ಯಾಗ ಕುಣ್ಸ್ಕೊಂಡು ಹೋಗ್ತಾ ಇದ್ದೆ. ನನಗಂತೂ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿ ಸಿಕ್ಕಾಪಟ್ಟೆ ಖುಷಿಯಾಗೈತೆ. ನಿಮಗೂ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಸಿದ್ದೀನಿ. ನಿಮಗೂ ಎಲ್ಲ ಮನೋಕಾಮನೆಗಳು ಈಡೇರಲಿ, ನಿಮ್ಮ ಆಸೆಗಳೆಲ್ಲ ಈಡೇರಲಿ ಅಂತ ಹೇಳ್ತೀನಿ. ಈಕೆ ನನ್ನ ಫ್ರೆಂಡು, ಅವಳಿಗೆ ಫೋಟೋ ಹುಚ್ಚು ಭಾಳ ಐತಿ, ಅವರೇ ನಮ್ಗೆ ವಿಡಿಯೋಗೆ ಹೆಲ್ಪ್ ಮಾಡಿದರು. Thank you Sridevi.